ಹಾಯ್ ಸ್ನೇಹಿತರೆ, ನಮಸ್ತೆ. ಈಗ ನವರಾತ್ರಿ ಸ್ಟಾರ್ಟ್ ಆಗಿದೆ. ನೀವೇನಾದರೂ 9 ದಿನ ನವದುರ್ಗೆಯರನ್ನು ನೋಡಬೇಕು ಅಂದರೆ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ. ಎಲ್ಲ ನವದುರ್ಗೆಯರನ್ನು ನೀವು ದರ್ಶನ ಮಾಡ್ಕೋಬೋದು. 9 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ಆದರೂ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ. ಜೊತೆಗೆ ಮಕ್ಕಳಿದ್ರೆ ಮಕ್ಕಳನ್ನ ಕರ್ಕೊಂಡೋಗಿ ತುಂಬ ಇಷ್ಟಪಡ್ತಾರೆ, ಅವರಿಗೂ ತುಂಬ ಖುಷಿಯಾಗುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ದೇವಸ್ಥಾನದ ನಿಯರ್ ಯಾರಿರ್ತಾರೆ ಅವರಾದರೂ ಈ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಹಾಗೆ ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಮಾತ್ರ, ಅಷ್ಟು ಅದ್ಭುತವಾಗಿ ರೆಡಿ ಮಾಡಿದ್ದಾರೆ. ಹಾಗೆ ಈ ದೇವಸ್ಥಾನ ಎಲ್ಲಿದೆ ಅಂತ ತಿಳ್ಕೋಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಕೊನೆ ತನಕ ನೋಡಿ. ಹಾಗೆ ನೀವೇನಾದರೂ ಈ ದೇವಸ್ಥಾನಕ್ಕೆ ಆಲ್ರೆಡಿ ಭೇಟಿ ಕೊಟ್ಟಿದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ದೇವಸ್ಥಾನ ಇರೋದು ಮಲ್ಲೇಶ್ವರಂದ ಗ್ರಾಮ ದೇವತೆ ಆಗಿರ್ತಕ್ಕಂಥ ಗಂಗಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಂದೊಂದು ದಿನವೂ ಒಂದೊಂದು ವಿಶೇಷವಾದ ಪೂಜೆ ಅಲಂಕಾರ ಇರುತ್ತೆ. ನೀವೇನಾದರೂ ಹಿಂದಿನ ದಿನದ ಅಲಂಕಾರ ನೋಡಬೇಕು ಅಂದರೆ 10 ಗಂಟೆ ಒಳಗಡೆ ಹೋಗಬೇಕು. ಆ ನಂತರ ಮತ್ತೆ ಅದು ಅಲಂಕಾರನೆಲ್ಲ ತೆಗೆದುಬಿಟ್ಟು ಅಭಿಷೇಕ ಮಾಡ್ತಾರೆ. ಅಭಿಷೇಕ 12 ಗಂಟೆ ತನಕ ಮಾಡಿ ಆ ನಂತರ ಮಹಾಮಂಗಳಾರತಿ ಮಾಡ್ತಾರೆ. ಆ ನಂತರ ಮತ್ತೆ ಆ ದಿನದ ಅಲಂಕಾರ ಮಾಡ್ತಾರೆ. 1 ಗಂಟೆಗೆ ಈ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಮತ್ತು ಸಂಜೆ 6 ಗಂಟೆಗೆ ಈ ದೇವಸ್ಥಾನ ಓಪನ್ ಇರುತ್ತೆ. ನೀವು ಅಲಂಕಾರ ನೋಡಬೇಕು ಅಂದರೆ ಸಂಜೆ ಹೋಗ್ಬೋದು. ನೀವು ಅಭಿಷೇಕ ಮಾಡಬೇಕು ಅಥವಾ ಮಾಡೋದನ್ನು ನೋಡಬೇಕು ಅಂದರೆ ಮಾರ್ನಿಂಗ್ ಟೈಮ್ ಹೋಗಿ ಬೆಳಗ್ಗೆ 11 ಗಂಟೆಯಿಂದ 12 ಗಂಟೆ ತನಕ ಅಭಿಷೇಕ ಮಾಡ್ತಾರೆ, ಕುತ್ಕೊಂಡು ನೋಡ್ಬೋದು. ಇಲ್ಲ ಅಂದರೆ ನೀವು ಸಂಕಲ್ಪ ಮಾಡಿಕೊಂಡು ಅಲ್ಲಿ ಒಂದು ಚೀಟಿ ತಗೊಂಡು ಅಲ್ಲಿ ಹಾಲಿನ ಅಭಿಷೇಕ ಮಾಡ್ಬೋದು. ನಿಮ್ಮ ಕೈಯಲ್ಲಿ ಆ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಿಸ್ತಾರೆ. ನೀವೇನಾದರೂ ಕೋರಿಕೆ ಸಂಕಲ್ಪ ಇಟ್ಕೊಂಡು ಆ ರೀತಿಯಾಗಿ ಅಭಿಷೇಕ ಮಾಡ್ಬೋದು. ಹಾಗೆ ಮದುವೆ ಆಗಿಲ್ದವ್ರಿಗೆ ಆ ದೇವಸ್ಥಾನದಲ್ಲಿ ಕಂಕಣದ ದಾರ ಕೊಡ್ತಾರೆ. ದಾರನ ಕೈಗೆ ಕಟ್ಕೋಬೇಕು. ಯಾರಿಗೆಲ್ಲ ಮದುವೆ ಆಗಿಲ್ಲ ಆ ಮದುವೆ ಯೋಗ ಕೂಡಿ ಬರುತ್ತೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ನವದುರ್ಗಿಯರನ್ನ ಅಲಂಕಾರ ಮಾಡಿದ್ದಾರೆ. ಒಂದೊಂದು ದೇವಿ ಯಾವ್ಯಾವ ರೀತಿಯಾಗಿ ಇರುತ್ತೆ ಅಂತ ಆ ರೀತಿಯಾಗಿ ಎಲ್ಲ ಥರನೂ ಅಲಂಕಾರ ಮಾಡಿರ್ತಾರೆ. ತುಂಬ ಚೆನ್ನಾಗಿದೆ. ಹೋಗಿ ಎಲ್ಲರೂ ಒಮ್ಮೆ ನೋಡ್ಕೊಂಡು ಬನ್ನಿ. ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಹಾಗೆ ಈ ದೇವಸ್ಥಾನದಲ್ಲಿ ಗೊಂಬೆಗಳನ್ನು ಸಹ ಕೂರಿಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಜೊತೆಗೆ ಮಕ್ಕಳನ್ನ ಕರ್ಕೊಂಡೋಗಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗೆ ತುಂಬ ಖುಷಿ ಪಡ್ತಾರೆ ಅವರು. ಹಾಗೆ ಮಕ್ಕಳಿಗೆ ಹಿಂದೂ ಸಂಸ್ಕಾರ ಹಾಗೆ ಸಂಸ್ಕೃತಿ ಬಗ್ಗೆ ಸ್ವಲ್ಪ ತಿಳಿಸಿ ಕಲಿಸ್ಕೊಡಿ. ಇವಾಗಿದ್ದಲ್ಲೇ ಮಕ್ಕಳನ್ನು ಕಲ್ತ್ಕೋತಾರೆ. ಇಂಥ ಕಡೆ ಎಲ್ಲ ಮಕ್ಕಳನ್ನು ಜೊತೆಗೆ ಕರ್ಕೊಂಡೋಗಿ ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮಗೆ ನೋಡೋದಕ್ಕೆ ಇಷ್ಟು ಖುಷಿ ಆಗ್ತಾಯಿದೆ, ಮಕ್ಳಿಗೆ ಇನ್ನೆಷ್ಟು ಖುಷಿ ಆಗಬೇಡ ಹೇಳಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಒಮ್ಮೆ ಭೇಟಿ ಕೊಡಿ. ಯಾರು ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. Thank you for watching.